ಏನು ಸುಪ್ರೀಂ ಕೋರ್ಟ್ ನಿರ್ದೇಶನದ ಮೇರೆಗೆ ಹಾಗೂ ರಾಜ್ಯ ಸರ್ಕಾರದ ಆದೇಶದ ಮೇರೆಗೆ ಏನು ರಾಜ್ಯದಲ್ಲಿ ಒಳ ಮೀಸಲಾತಿ ಜಾರಿಗೆ ಒಂದು ಮಸೂದೆಯನ್ನು ಮಂಡನೆ ಮಾಡಿದ್ದಾರೆ. ಈ ಮಸೂದೆಯಿಂದ ಕರ್ನಾಟಕದಲ್ಲಿರ್ತಕ್ಕಂತಹ ಬಲಗೈ ಸಮುದಾಯಕ್ಕೆ ಬಹಳ ಅನ್ಯಾಯ ಆಗ್ತಾಯಿದೆ. ಕಾರಣ ಇಷ್ಟೇ, ಪರಿಶಿಷ್ಟ ಜಾತಿಯಲ್ಲಿರ್ತಕ್ಕಂತಹ ನೂರ ಒಂದು ಜಾತಿಗಳ ಒಟ್ಟು ಗುಂಪಲ್ಲಿ ಮೂರು ಗುಂಪುಗಳಾಗಿ ವಿಭಜನೆ ಮಾಡಿ ಏನು ಮಾದಿಗ ಸಂಬಂಧಿತ ಜಾತಿಗಳನ್ನು ಪ್ರವರ್ಗ ಎ, ವಲಯ ಸಂಬಂಧಿತ ಜಾತಿಗಳನ್ನು ಪ್ರವರ್ಗ ಬಿ ಹಾಗೂ ಸ್ಪೃಶ್ಯ ಜಾತಿಗಳನ್ನು ಪ್ರವರ್ಗ ಸಿ ಹಾಗೆ ವಿಂಗಡಣೆ ಮಾಡಿ ಮುಂದೆ ಏನು ಎಲ್ಲ ನೇಮಕಾತಿ ಪ್ರಕ್ರಿಯೆಗಳಲ್ಲೂ ಕೂಡ ಪ್ರವರ್ಗ ಎಗೆ ಅನುಕೂಲ ಆಗುವ ರೀತಿಯಲ್ಲಿ ನೇಮಕಾತಿ ಪ್ರಕ್ರಿಯೆಗಳು ನಡೀತಾ ಇದೆ. ಈ ಒಂದು ನೇಮಕಾತಿ ಪ್ರಕ್ರಿಯೆ ಆಗಿರ್ಬೋದು, ಉದ್ಯೋಗ ಮತ್ತು ಶಿಕ್ಷಣ ಕ್ಷೇತ್ರ ಎರಡೂ ಕ್ಷೇತ್ರಗಳಲ್ಲೂ ಕೂಡ ಬಲಗೈ ಸಂಬಂಧಿತ ಜಾತಿಗಳಿಗೆ ಬಹಳ ಅನ್ಯಾಯ ಆಗ್ತಾಯಿದೆ. ಹಾಗಾಗಿ ಈ ಕೂಡಲೇ ಈ ಒಂದು ಮಸೂದೆಯನ್ನು ಸಾರ್ವಜನಿಕ ಚರ್ಚೆಗೆ ಒಳಪಡಿಸಿ ನಂತರದಲ್ಲಿ ಈ ಮಸೂದೆ ಮಸೂದೆಯನ್ನು ಅಂಗೀಕರಿಸಬೇಕಾಗಿ ಈ ತಮ್ಮ ಮಾಧ್ಯಮದ ಮೂಲಕ ಕೇಳ್ಕೊತಾ ಇದ್ದೀನಿ. ಖಂಡಿತ ಸರ್, ಏನು ಬಲಗೈ ಸಂಬಂಧಿತ ಸಚಿವರುಗಳಲ್ಲಿ ಭಾಳ ಪ್ರಮುಖವಾಗಿ ಈ ಒಳ ಮೀಸಲಾತಿ ಸಮಾಜ ಕಲ್ಯಾಣ ಇಲಾಖೆಗೆ ಬರುತ್ತೆ. ಆ ಸಮಾಜ ಕಲ್ಯಾಣ ಇಲಾಖೆಯವರು ಬಲಗೈ ಸಮುದಾಯದ doctor H C Mahadevappa sir ಅವರು, ಹಾಗೆ ಗೃಹ ಮಂತ್ರಿಗಳು ಡಾಕ್ಟರ್ ಜಿ ಪರಮೇಶ್ವರ್ ಅವರು, ಹಾಗೆ ಪರ ಪ್ರಿಯಾಂಕ ಖರ್ಗೆ ಅವರು ಕೂಡ ಈ ಒಂದು ಬಲಗೈ ಸಮುದಾಯಕ್ಕೆ ಸೇರಿರ್ತಾರೆ. ಅವ್ರಿಗೆ ಯಾವ ರೀತಿ ಅರಿವಿದೆಯೋ ಗೊತ್ತಿಲ್ಲ ಸರ್. ಸೊ ಅವರು ಕ್ಯಾಬಿನೆಟ್ ಮೀಟಿಂಗ್ಗಳಲ್ಲಿ ಇದನ್ನು ಚರ್ಚೆ ಮಾಡಬೇಕಿತ್ತು. ಕ್ಯಾಬಿನೆಟಲ್ಲಿ ಇದನ್ನು ಸಾಧಕ ಬಾಧಕಗಳನ್ನು ಚರ್ಚೆ ಮಾಡಿದ ನಂತರ ಸೆಷನ್ಗೆ ತಂದು ಅದರ ಒಂದು ಚರ್ಚೆಯನ್ನು ಸದನದಲ್ಲಿ ಮಾಡಿ ನಂತರದಲ್ಲಿ ಅವರು ಆ ವಿಚಾರಗಳನ್ನು ಸಾರ್ವಜನಿಕರಿಗೆ ಮುಕ್ತಗೊಳಿಸಿ ನಂತರದಲ್ಲಿ ಅವರು ರಾಜ್ಯಪಾಲರ ಅಂಗಳಕ್ಕೆ ತಗೊಂಡು ಹೋಗಬೇಕಿತ್ತು. ಬಟ್ ಇದು ಪ್ರವರ್ಗವಾರು ವಿಂಗಡಣೆ ಮಾಡಿರೋದರಲ್ಲಿ ಬಲಗೈ ಸಮುದಾಯಕ್ಕೆ ಬಹಳ ಅನ್ಯಾಯ ಆಗಿದೆ. ಸೊ ಮತ್ತು ಕೆಲವು ತಿದ್ದುಪಡಿಯೊಂದಿಗೆ ಈ ಒಂದು ಮಸೂದೆಯನ್ನು ಮಂಡನೆ ಮಾಡಬೇಕು ಅಂತ ಸೆಷನಲ್ಲಿ ಚರ್ಚೆ ಆಗಿದೆ. ಸೊ ಕೆಲವು ತಿದ್ದುಪಡಿಗಳು ಅಂತಂತಂದರೆ ಪ್ರವರ್ಗ ಹೇಗೆ ಏನೇನೆಲ್ಲ ಸಿಕ್ಕಿದೆ ಅದನ್ನು ಏಕ ಹುದ್ದೆಗಳಲ್ಲಿ ಬಂದಾಗ ಸಂಪೂರ್ಣವಾಗಿ ಪ್ರವರ್ಗ ಹೇಗೆ ಹೋಗುತ್ತೆ, ಪ್ರವರ್ಗ ಬಿ ಮತ್ತು ಸಿಗೆ ತುಂಬ ಅನ್ಯಾಯ ಆಗುತ್ತೆ. ಸೊ ಇಂತಹ ನ್ಯೂನತೆಗಳನ್ನು ಸರಿಪಡಿಸಿ ನಂತರದಲ್ಲಿ ಇದನ್ನು ಜಾರಿ ಮಾಡಬೇಕು ಅಂತ ಹೇಳಿ ನಾನು ಕೇಳ್ಕೊತೀನಿ. ಖಂಡಿತ ಇಲ್ಲ ಸರ್. ಯಾಕೆಂತಂದರೆ ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಪರಿಶಿಷ್ಟ ಜಾತಿಯಲ್ಲಿ ವಲಯ ಸಮುದಾಯ ಶೇಕಡ ತೊಂಬತ್ತರಷ್ಟು ಕಾಂಗ್ರೆಸ್ಗೆ ಮತ ಹಾಕಿದೆ ಸರ್. ಸೊ ಎಲ್ಲ ಇಡೀ ಡೇಟಾನ ತೆಗೆದು ನೋಡ್ಬೋದು. ಪ ಈಗ ಪರಿಶಿಷ್ಟ ಜಾತಿ ನೂರ ಒಂದು ಜಾತಿಯಲ್ಲಿ ಪ್ರಮುಖವಾಗಿ ಕಾಂಗ್ರೆಸ್ನ ವೋಟ್ ಬ್ಯಾಂಕು ಅಂತಂದರೆ ಅದು ವಲಯ ಸಮುದಾಯ. ಯಾಕೆಂತಂದರೆ ಇತರೆ ಸ್ಪೃಶ್ಯ ಜಾತಿಗಳು ಬೇರೆ ಬೇರೆ ಪಕ್ಷದವ್ರನ್ನ ಇದು ಮಾಡ್ಕೊಂಡಿದೆ. ಕಳೆದ ಬಿ ಜೆ ಪಿ ಸರ್ಕಾರದಲ್ಲಿ ವಲಯ ಸಮುದಾಯದ ಯಾವ ಒಬ್ಬ ವ್ಯಕ್ತಿಗೂ, ಯಾವ ಒಬ್ಬ ಶಾಸಕರಿಗೂ ಒಂದು ಸಚಿವ ಸ್ಥಾನವನ್ನು ಕೊಟ್ಟಿಲ್ಲ. ಆದರೆ ಈಗಿನ ಸರ್ಕಾರ ಮೂರು ಸಚಿವ ಸ್ಥಾನವನ್ನು ಕೊಟ್ಟಿದ್ರೂ ಕೂಡ ಇದು ವಲಯ ಸಮುದಾಯಕ್ಕೆ ಆಗ್ತಿರ್ತಕ್ಕಂತಹ ಬಹುದೊಡ್ಡ ಅನ್ಯಾಯ.
ಇದು ಪರಿಷ್ಕರಣೆ ಆಗಲಿಲ್ಲ ಅಂತಂದರೆ ಖಂಡಿತವಾಗಿ ಇದು ಮುಂದೆ ಸರ್ಕಾರದ ಮೇಲೆ ಒಂದು ಪರಿಣಾಮ ಬೀರೇ ಬೀರುತ್ತೆ.